ಮೊನ್ನೆ 5ನೇ ತಾರೀಕು ನಮ್ಮ ದೊಡ್ಡವಾಡ ಪೊಲೀಸ್ ಠಾಣೆ ಗುಡಿಕಟ್ಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ. ಆ ಕೊಲೆ ಪ್ರಕರಣ ಆಗಿರ್ತಕ್ಕಂಥ ಬಸವರಾಜ್ ಪೂಜಾರ್ ಅನ್ನುವಂಥ ವ್ಯಕ್ತಿಯ ಗದ್ದೆಯಲ್ಲಿ, ಆ ಗದ್ದೆಯಲ್ಲಿ ಒಂದು ಫಾರ್ಮ್ ಹೌಸ್ ಅನ್ನ ಕಟ್ತಾ ಇರ್ತಾನೆ ಬಸವರಾಜ್ ಪೂಜಾರ್ ಅನ್ನೋನು. ಇದಕ್ಕೆ ಕೆಲಸಗಾರನಾಗಿ ಬಸವರಾಜ್ ಕುಂಬಾರ್ ಅನ್ನೋಂಥವನು, ಇವನು ಗುಳೇದಗುಡ್ಡ ಬಾಗಲಕೋಟೆಯವನು ಬಂದಿರ್ತಾನೆ. ಇವರೆಲ್ಲರೂ ಕುಡಿದ್ಬಿಟ್ಟು ಅಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಈ ಗೌಂಡಿ ಕೆಲಸ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಕುಂಬಾರ್ ಇವನು ಮತ್ತೆ ಆ ಗದ್ದೆ ಓನರ್ ಆಗಿರ್ತಕ್ಕಂಥ ಪೂಜಾರ್ ನಡುವೆ ಮಾತಿಗೆ ಮಾತು ಬೆಳೆದು ಆ ಒಂದು ಸಿಟ್ಟಲ್ಲಿ ಈ ಗದ್ದೆ ಓನರ್ ಇರ್ತಕ್ಕಂಥ ಪೂಜಾರ್ ಕುಂಬಾರನಿಗೆ ಅಲ್ಲೇ ಬಿದ್ದಿರ್ತಕ್ಕಂಥ ಕಲ್ಲಿನಿಂದ ಚಚ್ಚಿ ಕೊಲೆ ಮಾಡ್ತಾನೆ. ತುಂಬಾ ಭಯಾನಕವಾಗಿ ಕೊಲೆ ಮಾಡ್ತಾನೆ, ವಿದ್ರಾವಕ ದೃಶ್ಯ. ತದನಂತರ ಆ ವ್ಯಕ್ತಿ ತಾನೇ ತಾನಾಗಿ ಪೊಲೀಸರಿಗೆ ಸರೆಂಡರ್ ಕೂಡ ಆಗ್ತಾನೆ. ಈ ಪ್ರಕರಣದಲ್ಲಿ ಈಗಾಗಲೇ ನಾವು ಬಸವರಾಜ್ ಪೂಜಾರನ್ನ ಬಂಧಿಸಿ ಕಾನೂನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ.
ಏನು ಸರ್ ಕಾರಣ?
ಕಾರಣ, ಇವರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಕುಂಬಾರನಿಗೆ ಪೂಜಾರ್ ಅದು ಆಗಲ್ಲ ಹೀಗೆ ಅಂತ ಹೇಳ್ತಾನೆ. ಅದಕ್ಕೆ ಅವನು ನೀನವ ನಮ್ಗೆ ಹೇಳಲಿಕ್ಕೆ, ಇದಕ್ಕೆ ಅಂತಾನೆ ನಮ್ಗೆ ನನ್ನ ಮೇಸ್ತ್ರಿ ಇದ್ದಾನೆ, ನೀವು ಓನರ್ ಇದ್ರೆ ನಿನ್ ಮನೇಲಿ ಇಟ್ಕೋ, ಇದೆಲ್ಲ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ.
ಹ್ಞೂ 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 ಹ್ಞೂ
ಮಗನೇ, ನಾನೇ ಮನೆ ಓನರು, ನಾನೇ ಕಟ್ಟಿಸ್ತಾ ಇರೋದು, ನಾನೇ ದುಡ್ಡು ಕೊಡ್ತಾ ಇರೋದು, ನನಗೆ ಹಿಂಗಂತೀಯ ಅಂತ ಹೇಳ್ಬಿಟ್ಟು ಆ ಕುಡಿದ ನಶೆಯಲ್ಲಿ ಒಬ್ರಿಗೊಬ್ರು ಜಗಳ ಆಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಕೊಲೆಗೆ ಕಾರಣರಾಗಿರ್ತಕ್ಕಂಥ ಪೂಜಾರು ಸ್ವಲ್ಪ ದೊಡ್ಡ ಪೈಲ್ವಾನ್ ಇದ್ದ ಮುಂಚೆ.
ಹಾಂ
ಅವನು ನಮ್ಮ ದಸರಾದಲ್ಲಿ ವೀರಕೇಸರಿ ಅದೆಲ್ಲ ಮಹಾರಾಷ್ಟ್ರ ರಾಜ್ಯದಲ್ಲಿ ಕರ್ನಾಟಕ ಕೇಸರಿ ಇವೆಲ್ಲ ಪ್ರಶಸ್ತಿಯನ್ನ ಪಡೆದುಕೊಂಡವನು.
ಹ್ಞೂ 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 ಹ್ಞೂ
ಸ್ವಲ್ಪ ಬಲವಂತ ಒಬ್ಬ ಏನಂತಾರೆ ಬಲಶಾಲಿ ಆಗಿದ್ದ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಇದೊಂದು ಆಗಿದೆ.
ಹ್ಞೂ ಚಿಕ್ಕನಂದಿ ಹಂಗೆ ಮರ್ಡ್ರ್ ಆಗೈತೆ, ನಾವು ಇದು ಮಾಡೋಣ.
ಬೇಕಾ ನಿನ್ನೆ ರಾತ್ರಿ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿಕ್ಕನಂದಿಹಳ್ಳಿ ಗ್ರಾಮದಲ್ಲಿ ಕೂಡ ಒಂದು ಕೊಲೆ ಆಗಿದೆ. ಈ ಕೊಲೆಯಲ್ಲಿ ಮೃತನಾದಂಥವನು ಮಂಜಪ್ಪ ನಾಗಪ್ಪ ಅಂತ ಹೇಳ್ಬಿಟ್ಟು, ಅವನು ಕಳೆದ ಸಂಜೆ ತನ್ನ ತಾಯಿ ಜೊತೆ ಗಲಾಟೆ ಮಾಡ್ಕೋತಾ ಇದ್ದ. ಆ ಸಂದರ್ಭದ ತಾಯಿ ಮತ್ತೆ ತಂದೆ ಜೊತೆ, ಆ ಸಂದರ್ಭದಲ್ಲಿ ಅವರ ಅಣ್ಣ ಮತ್ತೆ ತಂದೆ, ಅಣ್ಣ ಗುರುಬಸಪ್ಪ ಮತ್ತೆ ತಂದೆ ನಾಗಪ್ಪ ಸಾಕಷ್ಟು ಬುದ್ಧಿವಾದ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಇವನಿಗೆ ಕೇಳೋದಿಲ್ಲ. ಮತ್ತೆ ರಾತ್ರಿ ಜೋರಾಗಿ ಕುಡಿದು ಬಂದು ಇವರು ತಂದೆ ಮತ್ತೆ ತಾಯಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ
ಅಲ್ಲ.
ಅವರ ಅಣ್ಣ ಗುರುಬಸಪ್ಪ ನಾಗಪ್ಪ ಉಳ್ಳಾಗಡ್ಡಿ ಮತ್ತೆ ಅವರ ತಂದೆ ನಾಗಪ್ಪ ಉಳ್ಳಾಗಡ್ಡಿ ಅವನ್ನ ಕೆಳಗಡೆ ಬೀಳಿಸಿ ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ.
ಹಾಂ, ಬೈಟ್ ತೊಗೊಳತ್ತ ನೋಡಮ್ಮ. ತಗೊಳತ್ತ. ಬೇಗ ಬಾ, ಬೇಗ ಬಾ.
ತದನಂತರ ಆ ವ್ಯಕ್ತಿ ಮಂಜಪ್ಪ ಉಳ್ಳಾಗಡ್ಡಿ ಅಲ್ಲೇ ಮೃತನಾಗ್ತಾನೆ. ಈ ಒಂದು ಪ್ರಕರಣದಲ್ಲಿ ನಮ್ಮ ಪೊಲೀಸರು ಆಲ್ರೆಡಿ ತಂದೆ ನಾಗಪ್ಪ ಹಾಗೂ ಅಣ್ಣನಾದಂಥ ಗುರುಬಸಪ್ಪನನ್ನ ಆಲ್ರೆಡಿ ನಮ್ಮ ವಶಕ್ಕೆ ಪಡೆದುಕೊಂಡು ಮುಂದಿನ ಕಾನೂನು ಪ್ರಕಾರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಏನು ಕಾರಣ ಏನು ಗೊತ್ತಾಗಿಲ್ಲ.
ಕಾರಣ, ಇವನು ಮಂಜಪ್ಪ ಒಬ್ಳು ಹುಡುಗಿಯನ್ನ ಪ್ರೀತಿಸ್ತಾ ಇದ್ದ. ಆ ವಿಚಾರವಾಗಿ ಇವ್ರ ಮನೆಯಲ್ಲಿ ಮನಸ್ತಾಪ ಇತ್ತು. ಆದಾಗ್ಯೂ ಕೂಡ ಇವರು ಅವನ ಮದುವೆಯನ್ನ ನಿಶ್ಚಯ ಮಾಡಿದ್ರು. ಈ ಮದುವೆನ ಅಟೆಂಡ್ ಮಾಡ್ಲಿಕ್ಕೆನೆ ಅಣ್ಣ ಗುರುಬಸಪ್ಪ ಅವನು ಇದು ಆರ್ಮಿಯಲ್ಲಿ ಕೆಲಸ ಮಾಡ್ತಾನೆ, ಅವ್ನು ಬಂದಿದ್ದು. ಬಂದು ತನ್ನ ಹೆಂಡತಿನ ಮದುವೆ ಮಾಡಿ, ಅವಳಿಗೆ ಇಲ್ಲಿ ಮದುವೆ ಮಾಡಿ, ತಮ್ಮನ ಮದುವೆ ಮಾಡಿ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದ. ಈ ಸಂದರ್ಭದಲ್ಲಿ ಇವನು ಮುಂಚೆಯಿಂದ ಈ ಮಂಜಪ್ಪ ತುಂಬಾ ಕುಡಿದ್ಬಿಟ್ಟು ಗಲಾಟೆ ಮಾಡ್ತಾ ಇದ್ದ. ನಿನ್ನೆ ಕೂಡ ಅದೇ ಕುಡಿದ್ಬಿಟ್ಟು ಗಲಾಟೆ ಮಾಡುವಂತ ಸಂದರ್ಭದಲ್ಲಿ ಈ ಪ್ರಕರಣ.